ಸೊ ಹಾಯ್ ಎವ್ರಿವನ್, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ನಾನು ಈ ವಿಡಿಯೋದಲ್ಲಿ ನಿಮಗೆ KSET cut off ಎಷ್ಟಕ್ಕೆ ನಿಲ್ಲುತ್ತೆ ಅಂತ ಹೇಳ್ಕೊಡ್ತೀನಿ. ಸೊ ಈಗಾಗಲೇ ಕೆಇಎ ಕಡೆಯಿಂದ ತಾತ್ಕಾಲಿಕ ಸ್ಕೋರ್ ಲಿಸ್ಟನ್ನು ಪ್ರಕಟಣೆ ಮಾಡಿದ್ದಾರೆ. ಸೊ ಹಾಗಾಗಿ ಸಬ್ಜೆಕ್ಟ್ ವೈಸ್ ನಿಮ್ಮ ಸ್ಕೋರನ್ನು ನೀವು ನೋಡ್ಕೊಳ್ಬೋದು. ಇಲ್ಲಿ ನಿಮಗೆ ಸಂಬಂಧಪಟ್ಟ ಸಬ್ಜೆಕ್ಟ್ನ ಸ್ಕೋರ್ ಲಿಸ್ಟನ್ನು ಡೌನ್ಲೋಡ್ ಮಾಡಿ ನೀವು ಎಷ್ಟು ಸ್ಕೋರ್ ಮಾಡಿದ್ದೀರಾ ನೋಡ್ಬೋದು. ಸೊ ನೀವು ಸ್ಕೋರ್ ನೋಡಿದ ನಂತರ ಇಲ್ಲಿ ಸ್ಕೋರ್ ಲಿಸ್ಟನ್ನು ಅವರು ಎಲ್ಲ ಕ್ಯಾಂಡಿಡೇಟ್, ಎಷ್ಟು ಜನ ಅಭ್ಯರ್ಥಿಗಳು KSET exam ಬರೆದಿದ್ದಾರೆ, ಅವ್ರದ್ದೆಲ್ಲ ಸ್ಕೋರ್ಸನ್ನು ಇಲ್ಲಿ ಅವರು ಡೀಟೇಲ್ ಆಗಿ ಕೊಟ್ಟಿದ್ದಾರೆ. ಸೊ ಅದರ ಬೇಸಿಸ್ ಮೇಲೆ ನೀವು ಕೂಡ ಅನಾಲಿಸಿಸ್ ಮಾಡ್ಬೋದು. ಸೊ ನಾನು ಸ್ಪೆಷಲಿ Physics ಸಬ್ಜೆಕ್ಟ್ ಬಗ್ಗೆ ಹೇಳ್ತೀನಿ. ಸೊ Physics ಕಟ್ ಆಫ್ ಎಷ್ಟಕ್ಕೆ ನಿಲ್ಬೋದು ಅಂತ ಇಲ್ಲಿ ನೋಡೋಣ. ಸೊ ಫಸ್ಟ್ ಡೀಟೇಲ್ಡ್ ನೋಟಿಫಿಕೇಷನ್ನಲ್ಲಿ ಅವರು ಕೊಟ್ಟಿದ್ದಾರೆ ಕೆಇಎ ಕಡೆಯಿಂದ. ಸೊ ಒಟ್ಟು ಪೇಪರ್ 1 ಬಂದುಬಿಟ್ಟು 100 ಮಾರ್ಕ್ಸ್ಗೋಸ್ಕರ, ಪೇಪರ್ 2 200 ಮಾರ್ಕ್ಸ್. ಓಕೆ, ಹಾಂ. ಸೊ ಎರಡೂ ಪೇಪರ್ ಕೂಡಿ 300 ಮಾರ್ಕ್ಸ್ ಆಗುತ್ತೆ. ಸೊ ಜನರಲ್ ಕೆಟಗರಿ GMನವರು 40% ಅಗ್ರಿಗೇಟ್ ಮಾರ್ಕ್ಸನ್ನು ಸ್ಕೋರ್ ಮಾಡಬೇಕು ಎರಡೂ ಪೇಪರ್ ಕೂಡಿ, ಪೇಪರ್ 1 ಮತ್ತು ಪೇಪರ್ 2ನಲ್ಲಿ. ಸೊ ಅದರ್ ಕೆಟಗರೀಸ್ನವರು 35%, ಎರಡು ಪೇಪರ್ ಕೂಡಿ 35% ಸ್ಕೋರ್ ಮಾಡಬೇಕು. 40% ಅಂದರೆ 300 ಮಾರ್ಕ್ಸ್ಗೆ ನೀವು ಮಿನಿಮಮ್ 120 ಮಾರ್ಕ್ಸನ್ನು ತೊಗೊಳ್ಬೇಕು 40% ಅಂದರೆ. ಸೊ 35% ಅಂದರೆ ಅದರ್ ಕೆಟಗರಿ ಅವರು 300 ಮಾರ್ಕ್ಸಲ್ಲಿ 105 ಮಾರ್ಕ್ಸನ್ನು ಸ್ಕೋರ್ ಮಾಡಬೇಕು. ಸೊ ಆವಾಗ ನೀವು ಈ ಎಕ್ಸಾಮನ್ನು ಕ್ವಾಲಿಫೈ ಆಗ್ತೀರಾ. ಆದರೆ ಎಲ್ಲ ಕ್ವಾಲಿಫೈ ಆದ ಕ್ಯಾಂಡಿಡೇಟ್ಸು KSET exam clear ಆಗುತ್ತೆ ಅಂತ ಅರ್ಥ ಆಗಲ್ಲ. ಯಾಕಂದರೆ ಎಷ್ಟು ಜನ ಕ್ಯಾಂಡಿಡೇಟ್ಸ್ ಎಕ್ಸಾಮ್ ಅಪಿಯರ್ ಆಗಿದ್ದಾರೆ, ಅವರಲ್ಲಿ ಎಷ್ಟು ಜನ ಕ್ವಾಲಿಫೈ ಆಗಿದ್ದಾರೆ, ಅದರಲ್ಲಿ 6%ನ್ನು ಸೆಲೆಕ್ಟ್ ಮಾಡ್ತಾರೆ. ಸೊ ಇಲ್ಲಿ ನೋಡ್ಬೋದು. ಸೊ ಮೇ 2ಕ್ಕೆ ಅವರು ಪ್ರೊವಿಷನಲ್ ಲಿಸ್ಟನ್ನು ಬಿಟ್ಟಿದ್ದಾರೆ. ಇಲ್ಲಿ ಕ್ಯಾಂಡಿಡೇಟ್ ಡೀಟೇಲ್ಸ್ ಕೊಟ್ಟಿದ್ದಾರೆ, ಅವ್ರ ನೇಮು ಮತ್ತು ಅಪ್ಲಿಕೇಶನ್ ನಂಬರು, ಹಾಗೆ PGಯಲ್ಲಿ ಅವ್ರು ಎಷ್ಟು ಸ್ಕೋರ್ ಮಾಡಿದ್ದಾರೆ ಅದನ್ನು ಕೂಡ ಮೆನ್ಷನ್ ಮಾಡಿದ್ದಾರೆ. ಕೆಲವೊಂದು ಸ್ಟೂಡೆಂಟ್ಸು ಇನ್ನೂ PG ಓದ್ತಿರ್ತಾರೆ, ಥರ್ಡ್ ಸೆಮ್ ಅಥವಾ ಫೋರ್ತ್ ಸೆಮ್, ಅವ್ರದ್ದು ಇನ್ನೂ ರಿಸಲ್ಟು ವೇಟಿಂಗ್ನಲ್ಲಿ ಇರುತ್ತೆ. ಸೊ ಹಾಗಾಗಿ ಯಾರು ಆಲ್ರೆಡಿ PG pass ಆಗಿದ್ದಾರೆ ಅವ್ರ ಸ್ಕೋರ್ ಇಲ್ಲಿದೆ. ಪೇಪರ್ 1 ಮತ್ತು ಪೇಪರ್ 2 ಸೊ ಪೇಪರ್ 1 100ನಲ್ಲಿ ನೀವು ಎಷ್ಟು ಸ್ಕೋರ್ ಮಾಡಿದ್ದೀರಾ ನೋಡ್ಬೋದು ಇಲ್ಲಿ. ಹಾಗೆ ಪೇಪರ್ 2 200 ಮಾರ್ಕ್ಸ್ಗೆ ಎಷ್ಟು ಸ್ಕೋರ್ ಮಾಡಿದ್ದೀರಾ ಆ್ಯಡ್ ಮಾಡಿ ನೀವು ಪರ್ಸೆಂಟೇಜ್ ಕ್ಯಾಲ್ಕುಲೇಟ್ ಮಾಡ್ಬೋದು. ಸೊ ನಾನು ಹೇಳಿದ ಹಾಗೆ GMಗೆ 120 ಮತ್ತು ಅದರ್ ಕೆಟಗರೀಸ್ಗೆ 125 ಆ್ಯಡ್ ಮಾಡಿ ನೋಡಿ, ನೀವು ಕ್ವಾಲಿಫೈ ಆಗಿದ್ದೀರಲ್ಲ ಇಲ್ಲ ಅಂತ ನಿಮಗೆ ಕನ್ಫರ್ಮ್ ಆಗುತ್ತೆ. ಸೊ ಇಲ್ಲಿ ಕ್ವಶನ್ ಪೇಪರ್ ಕೋಡ್ ಕೂಡ ಕೊಟ್ಟಿದ್ದಾರೆ. ನಿಮಗೆ ಏನೇ ಡೌಟ್ ಇದ್ದರೆ ನೀವು ಇಲ್ಲಿ ಆಕ್ಷೇಪಣೆ ಸಲ್ಲಿಸ್ಬೋದಂತ 10 ಮೇ 5ರ ಒಳಗಾಗಿ ಸಲ್ಲಿಸ್ಬೇಕು ನೀವು, ಟೈಮ್ ಕೊಟ್ಟಿದ್ದಾರೆ. ನಾನು ಪ್ರೊವಿಷನಲ್ ಮೆರಿಟ್ ಲಿಸ್ಟನ್ನು ನೋಡಿದಾಗ ಸಾಕಷ್ಟು ಅಭ್ಯರ್ಥಿಗಳು 90ರಿಂದ 100 ಅಂಕಗಳನ್ನು ಜಾಸ್ತಿ ಸ್ಕೋರ್ ಮಾಡಿದ್ದಾರೆ. 90 to 100 marks maximum score ಮಾಡಿದ್ದಾರೆ ಪೇಪರ್ 1 ಮತ್ತು ಪೇಪರ್ 2 ಆ್ಯಡ್ ಮಾಡಿದಾಗ. ಇನ್ನು ಕೆಲವೊಂದು ಸ್ಟೂಡೆಂಟ್ಸು 110 to 120 ಜಾಸ್ತಿ ಜನ ಸ್ಕೋರ್ ಮಾಡಿದ್ದಾರೆ. ಹಾಗೆ ಹೈ ಸ್ಕೋರ್ ಮಾಡಿದವರು ಸ್ವಲ್ಪ ಕಡಿಮೆ ಸ್ಟೂಡೆಂಟ್ ಅಭ್ಯರ್ಥಿಗಳಂತ ಹೇಳ್ಬೋದು. ಯಾಕಂದರೆ ಯಾವುದೇ ಕ್ವಾಲಿಫೈಯಿಂಗ್ ಕ್ರೈಟೇರಿಯಾ ಅಥವಾ ಕಟ್ ಆಫ್ ಹೇಗೆ ನಿಲ್ಲುತ್ತೆ ಅನ್ನೋದು ಎರಡು ಮೂರು ಅಂಶಗಳ ಮೇಲೆ ನಿರ್ಧಾರ ಆಗುತ್ತೆ. ಎಕ್ಸಾಮ್ ಹೇಗಿತ್ತು, ಡಿಫಿಕಲ್ಟ್ ಇತ್ತು ಅಥವಾ ಈಸಿ ಇತ್ತು? ಎಕ್ಸಾಮ್ ಈಸಿ ಇದ್ದರೆ ಸ್ಕೋರ್ ಕಟ್ ಆಫ್ ಹೈ ನಿಲ್ಲುತ್ತೆ, ಎಕ್ಸಾಮ್ ಡಿಫಿಕಲ್ಟ್ ಇದ್ದರೆ ಕಟ್ ಆಫ್ ಕಡಿಮೆ ನಿಲ್ಲುತ್ತೆ. ಇನ್ನೊಂದು ಅಂಶ ಏನಂದರೆ ಎಷ್ಟು ಜನ ಅಪಿಯರ್ ಆಗಿದ್ದಾರೆ. ಸೊ ಇಲ್ಲಿ ನೋಡಿದಾಗ ಅರೌಂಡ್ 4700 students, nearly 5000 ಅಂತ ಹೇಳ್ಬೋದು. ಅಷ್ಟು ಅಭ್ಯರ್ಥಿಗಳು ಇಲ್ಲಿ ಎಕ್ಸಾಮನ್ನು ಅಟೆಂಡ್ ಆಗಿದ್ದಾರೆ. ಇದು Physics ಸಬ್ಜೆಕ್ಟ್ಗೋಸ್ಕರ. ಅದೇ ಥರ ಬೇರೆ ಬೇರೆ ಸಬ್ಜೆಕ್ಟ್ಗೆ ಬೇರೆ ಬೇರೆ ಕಟ್ ಆಫ್ ನಿಲ್ಲುತ್ತೆ. ಅಲ್ಲಿ ಎಷ್ಟು ಜನ ಅಪಿಯರ್ ಮಾಡಿದ್ದಾರೆ, ಎಕ್ಸಾಮ್ ಹೇಗಿತ್ತು, ಡಿಫಿಕಲ್ಟ್ ಇತ್ತಾ ಅಥವಾ ಈಸಿ ಇತ್ತಾ, ಮತ್ತು ಎಷ್ಟು ಜನ ಅಪ್ಲಿಕೇಶನ್ ಹಾಕಿದ್ದಾರೆ, ಮತ್ತು ಪರ್ಫಾರ್ಮೆನ್ಸ್ ಹೇಗಿದೆ ಕ್ಯಾಂಡಿಡೇಟ್ಸ್ದು. ಪರ್ಫಾರ್ಮೆನ್ಸ್ ಚೆನ್ನಾಗಿತ್ತಂದರೆ ಸ್ಕೋರ್ ಕೂಡ ಹೈ ಆಗಿರುತ್ತೆ. ಒಂದು ಪೇಪರ್ ಈಸಿ ಆಗಿದ್ದರೆ, ಒಂದು ಪರ್ಫಾರ್ಮೆನ್ಸ್ ಸರಿಯಾಗಿದ್ದರೆ ಸ್ಕೋರು ಕಟ್ ಆಫ್ ಹೈ ನಿಲ್ಲುತ್ತೆ. ಡಿಫಿಕಲ್ಟ್ ಆಗಿದ್ದರೆ ಮತ್ತು ಪರ್ಫಾರ್ಮೆನ್ಸ್ ಅಷ್ಟಕ್ಕಷ್ಟೇ ಇದ್ದರೆ ಕ್ಯಾಂಡಿಡೇಟ್ಸ್ದು ಕಟ್ ಆಫ್ ಕೂಡ ಕಡಿಮೆ ನಿಲ್ಲುತ್ತೆ. ಸೊ ಅದಲ್ಲದೆ ಕೆಟಗರಿ ವೈಸ್ ಇಲ್ಲಿ GM ಮತ್ತು ಕೆಟಗರಿ ಅದರ್ ಕೆಟಗರೀಸ್ ಕಂಪೇರ್ ಮಾಡಿದಾಗ ಕೆಟಗರಿ ವೈಸ್ ರಿಸರ್ವೇಷನ್ ಇರುತ್ತೆ. ಸೊ ಅದ್ರ ಮೇಲೆ ಆ ಬೇಸಿಸ್ ಮೇಲೂ ಕೂಡ ಕಟ್ ಆಫ್ ನಿರ್ಧಾರ ಆಗುತ್ತೆ. ನಾನು ಹೇಳ್ದಾಗೆ ಸಬ್ಜೆಕ್ಟ್ ವೈಸ್ ಕಟ್ ಆಫ್ ಏನು ಬೇರೆ ಬೇರೆ ಆಗಿರುತ್ತೆ. ಈಗ Physics ಸಬ್ಜೆಕ್ಟ್ಗೆ ಕಟ್ ಆಫ್ ಬೇರೆ ಆಗಿದ್ದರೆ, ಕೆಮಿಸ್ಟ್ರಿ ಅಥವಾ ಬೇರೆ ಸಬ್ಜೆಕ್ಟ್ಸನ್ನು ಸೋಷಿಯಲ್ ಸೈನ್ಸ್, ಆರ್ಟ್ಸ್ ಅಭ್ಯರ್ಥಿಗಳ ಸ್ಕೋರ್ ಮೇಲೆ ನಿರ್ಧಾರ ಆಗುತ್ತೆ ಕಟ್ ಆಫ್. ಸೊ ಸಬ್ಜೆಕ್ಟ್ ಮೇಲೆ ಕೂಡ ಕಟ್ ಆಫ್ ಬೇರೆ ಬೇರೆ ಆಗಿರುತ್ತೆ. ಸೊ ನಾನಿಲ್ಲಿ ಅಬ್ಸರ್ವ್ ಮಾಡಿದಾಗ Physics ಸ್ಟೂಡೆಂಟ್ ಪರ್ಫಾರ್ಮೆನ್ಸ್ ಮತ್ತು ಅವರ ಸ್ಕೋರ್ ನೋಡಿದಾಗ ಇಲ್ಲಿ ಕಟ್ ಆಫನ್ನು ನಾನು ಹೇಳ್ಬೇಕಂದ್ರೆ, ಸ್ಪೆಷಲಿ GM category ಅವರಿಗೆ 140 to 150 ವರೆಗೂ ಕಟ್ ಆಫ್ ನಿಲ್ಲುವ ಸಾಧ್ಯತೆ ಇದೆ. 140 to 150 ಅಂತಂದರೆ ಪರ್ಸೆಂಟೇಜ್ ಎಷ್ಟಾಗ್ಬೋದು ಇಲ್ಲಿ? 48 to 50%. Okay, ಅಲ್ಲಿ ಎಲಿಜಿಬಿಲಿಟಿ ಕ್ರೈಟೇರಿಯನ್, ಅದು ಕ್ವಾಲಿಫೈಯಿಂಗ್ ಕ್ರೈಟೇರಿಯನ್ ಕೊಟ್ಟಿದ್ದಾರೆ, 40% ಅಂತ ಕೊಟ್ಟಿದ್ದಾರೆ. 120 ಮಿನಿಮಮ್ ಸ್ಕೋರ್ ಮಾಡಬೇಕು GMನವರು. ಆದರೆ ನಾನು ಇಲ್ಲಿ ಪೇಪರನ್ನು, ಇಲ್ಲಿ ಪ್ರೊವಿಷನಲ್ ಲಿಸ್ಟನ್ನು ನೋಡಿದಾಗ GM ಅವರಿಗೆ 140 to 150ಗೆ ನಿಲ್ಬಹುದು ಕಟ್ ಆಫ್, ಅಂದರೆ 48 to 58, 50%ವರೆಗೂ. ಅದೇ ರೀತಿ ಅದರ್ ಕೆಟಗರೀಸ್ಗೆ ನೋಡಿದಾಗ ಇಲ್ಲಿ 120 to 130 ಅಂತ ಹೇಳ್ಬೋದು. ಕ್ಯಾಂಡಿಡೇಟ್ ಪರ್ಫಾರ್ಮೆನ್ಸ್ ನೋಡಿದಾಗ ಅದರ್ ಕೆಟಗರಿ ಅವರಿಗೆ ಅಲ್ಲಿ, ಇಲ್ಲಿ ಅದರ್ ಕೆಟಗರೀಸಲ್ಲಿ SC, ST, third B, 2A, 2B, ಬೇರೆ ಕೆಟಗರೀಸನ್ನು ತೊಗೊಂಡಾಗ ಇಲ್ಲಿ 120 to 130 ಅಂತಂದರೆ ಪರ್ಸೆಂಟೇಜ್ ವೈಸ್ ಹೇಳ್ಬೇಕಂದ್ರೆ 42 to 43%ವರೆಗೆ ಕಟ್ ಆಫ್ ನಿಲ್ಲುತ್ತೆ, ಹೌದಾ? ಸೊ ಓವರ್ ಆಲ್ ಇಲ್ಲಿ ಎಕ್ಸಾಮ್ ಹೇಗಿತ್ತು ಮತ್ತು ಎಷ್ಟು ಜನ ಅಪಿಯರ್ ಆಗಿದ್ದಾರೆ, ಪರ್ಫಾರ್ಮೆನ್ಸ್ ಹೇಗಿದೆ ಕ್ಯಾಂಡಿಡೇಟ್ದು ಮತ್ತು ಕೆಟಗರಿ ವೈಸ್ ರಿಸರ್ವೇಷನ್ ಎಷ್ಟಿದೆ, ಅದ್ರ ಮೇಲೇ ಕಟ್ ಆಫ್ ನಿಲ್ಲುತ್ತೆ. ಹಾಗೆ ಸಬ್ಜೆಕ್ಟ್ ವೈಸ್ ಕಟ್ ಆಫ್ ಬೇರೆ ಬೇರೆ ಆಗಿರುತ್ತೆ. ಸೊ ಇಲ್ಲಿ ನೋಡ್ಬೋದು ಎಷ್ಟು ಪರ್ಸೆಂಟ್ ಕೊಡ್ತಾರೆ. UGC ನಿರ್ದೇಶನದ ಪ್ರಕಾರ ಹಾಜರಾಗುವ ಅಭ್ಯರ್ಥಿಗಳಲ್ಲಿ 6% ಅಭ್ಯರ್ಥಿಗಳಿಗೆ ಮಾತ್ರ ಸಹಾಯಕ ಪ್ರಾಧ್ಯಾಪಕರ ಅರ್ಹರು ಎಂದು ಪರಿಗಣಿಸಲಾಗುವುದು. ಸೊ ಹಾಗಾದರೆ 100 ಸ್ಟೂಡೆಂಟ್ಸಲ್ಲಿ 100 ಸ್ಟೂಡೆಂಟ್ಸ್ ಕ್ವಾಲಿಫೈ ಆಗಿದ್ದರೆ ಅದರಲ್ಲಿ 6% ಅಂದರೆ 6 ಜನಕ್ಕೆ KSET eligibility ಕೊಡ್ತಾರೆ, ಹೌದಾ? ಈಗ 1000 ಸ್ಟೂಡೆಂಟ್ಸ್ ಇದ್ದರೆ 100ಗೆ 6 ಅಂತಂದರೆ 1000ಗೆ 60 ಸ್ಟೂಡೆಂಟ್ಸ್ ಅನ್ಕೋಬೋದು. ಓಕೆ, ಸೊ ಈ ಥರ ಸೆಲೆಕ್ಷನ್ ಮಾಡ್ತಾರೆ KSET ಎಲಿಜಿಬಿಲಿಟಿಗೋಸ್ಕರ. ಆದರೆ ಹೇಳ್ದಾಗೆ GMಗೆ ಬೇರೆ ಇರುತ್ತೆ, SC, ST, other categories ಅವರಿಗೆ ಕಟ್ ಆಫ್ ಬೇರೆ ಬೇರೆ ಇರುತ್ತೆ, ಸಬ್ಜೆಕ್ಟ್ ವೈಸ್ ಕೂಡ ಬೇರೆ ಬೇರೆ ಆಗಿರುತ್ತೆ. I hope ನಿಮಗೆ ಈ ವಿಡಿಯೋ ಹೆಲ್ಪ್ಫುಲ್ ಆಗಿದೆ ಅನ್ಕೋತೀನಿ.